ಕನಕಪುರ ಅರಬ್ ದೇಶದ ದುಬೈನ ಪ್ರತಿಷ್ಠಿತ ಎಚ್ಎಂಸಿ ಸಂಸ್ಥೆಯು ಹದಿನೈದನೇ ಅಂತಾರಾಷ್ಟ್ರೀಯ ಶಾಂತಿ ಪ್ರಶಸ್ತಿ ಹಾಗೂ ಎಂಟನೇ ದೂರದೃಷ್ಟಿಯ ನಾಯಕ ಪ್ರಶಸ್ತಿಗೆ ಜಯಕರ್ನಾಟಕ ಜನಪರ ವೇದಿಕೆ ರಾಜ್ಯ ಸಲಹೆಗಾರ ಕುಮಾರಸ್ವಾಮಿ ಭಾಜನರಾಗಿರುವುದಕ್ಕೆ ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. ಪ್ರಶಸ್ತಿ ಪ್ರದಾನ ಗೌರವವನ್ನು ಸ್ವೀಕರಿಸಲು ನಿನ್ನೆ ರಾತ್ರಿ ಸ್ನೇಹಿತರೊಡನೆ ಹೊರಟಿರುವ ಅವರು ಇಂದು ಬೆಳಗ್ಗೆ ದುಬೈನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ತಲುಪಿರುವುದಾಗಿ ತಿಳಿಸಿದರು. ವಿಮಾನ ನಿಲ್ದಾಣದಲ್ಲಿ ಸಮಾರಂಭದ ಆಯೋಜಕರಾದ ಎಚ್ಎಂಸಿ ಸಂಸ್ಥೆಯ ಶಕೀಲ್ ಹಾಸನ್ ಹಾಗೂ ಅವರ ತಂಡ ನಮ್ಮನ್ನು ಆತ್ಮೀಯವಾಗಿ ಪ್ರೀತಿ ಆಧಾರಗಳಿಂದ ಸ್ವಾಗತಿಸಿ ಬರಮಾಡಿಕೊಂಡರು. ನಮ್ಮನ್ನು ಸ್ವಾಗತಿಸಿದ ಪರಿಗೆ ನಾವು ಮೂಕ ವಿಸ್ಮಿತರಾದೆವು. ಅವರ ಸ್ವಾಗತವು ಪ್ರಶಸ್ತಿ ಪ್ರದಾನ ಮಾಡಿದಷ್ಟೇ ಗೌರವಾರ್ಹವಾಗಿತ್ತು ಎಂದು ತಿಳಿಸಿದರು. ದೂರದ ಅರಬ್ ದೇಶಕ್ಕೆ ಬಂದ ನಮ್ಮನ್ನು ಕಿಂಚಿತ್ತೂ ಕೊರತೆಯಾಗದಂತೆ ಆತಿಥ್ಯ ನೀಡಿದ ಎಚ್ಎಂಸಿ ಸಂಸ್ಥೆ ಹಾಗೂ ಪದಾಧಿಕಾರಿಗಳಿಗೆ ಹಾಗೂ ಕಾರ್ಯಕ್ರಮದ ಆಯೋಜಕರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಪ್ರಗತಿಪರ ಸಂಘಟನೆಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದ್ದಾರೆ. Praja Bharatha ನ್ಯೂಸ್ ಸದಾ ನಿಮ್ಮ ಸೇವೆಯಲ್ಲಿ. ಧನ್ಯವಾದಗಳು.